ಹಾಂ ಸರ್, nalvadikrishnarajawadiyar ಮಹಾರಾಜರಾಗಿದ್ದರು ಅವತ್ತು.
ಹೌದು, ಹೌದು.
ಮಹಾರಾಜರು. ಮಹಾರಾಜ ಸಿಂಹಾಸನದಲ್ಲಿ ಕೂತ್ಕೊಳ್ಳೋದು ಅಷ್ಟೇ ಕೆಲಸ ಅಲ್ಲ ಸರ್.
ಕರೆಕ್ಟ್.
ಒಂದು ನಿಮಿಷ. ಮಹಾರಾಜನ ಕೆಲಸ ಸಿಂಹಾಸನದಲ್ಲಿ ಕೂತ್ಕೊಂಡು ದಸರಾ ಆಚರಿಸೋದು, ಆನೆ ಮೇಲೆ ಕೂತ್ಕೊಂಡು ಹೋಗೋದು ಅಷ್ಟೇ ಅಲ್ಲ.
ಹೌದು.
ತನ್ನ ಜನತೆಯ ಅಭಿವೃದ್ಧಿಯನ್ನು, ಸುಖವನ್ನು ಆತ ನೋಡ್ಕೋಬೇಕು. ನೀವು mysuru ಬೆಂಗಳೂರಿಗೆ ಮಾತ್ರ ಮಾಡಿದ್ರು ಅಂದರೆ ಅಲ್ಲ. ಈಗ KRS ಈ ಏರಿಯಲ್ಲಿ ಕಟ್ಟೋದ ರೀತಿಯಲ್ಲಿ, ಕನ್ನಂಬಾಡಿ ಕಟ್ಟೋದ ರೀತಿಯಲ್ಲಿ ಅಲ್ಲಿ ವಾಣಿವಿಲಾಸ ಸಾಗರ ಕಟ್ಟಿದ್ರು.
ಹೌದು.
ನಾಲ್ವಡಿಯವರು ಮತ್ತು ಅವರ ಅಮ್ಮ ಇದ್ದಾಗ, ಅದಕ್ಕೆ ಶಿಲಾನ್ಯಾಸ ಮಾಡ್ತಾರೆ. ಅದಕ್ಕೆ ನನ್ನ ಮುದ್ದು ಮಗ ನಾಳೆ ಮಹಾರಾಜ ಆಗ್ತಾನೆ ಅಂತ ಅದಕ್ಕೆ ಹೆಸರು ಕೃಷ್ಣರಾಜ ಸಮುದ್ರ ಅಂತ ಹೆಸರಿಡ್ತಾರೆ. ಮಹಾರಾಜರು ಅದನ್ನು ಕಂಪ್ಲೀಟ್ ಆದಮೇಲೆ ಇನಾಗ್ರೇಟ್ ಮಾಡ್ತಾರೆ. ನಮ್ಮಮ್ಮ ಯಾಕೆ ನನ್ನ ಹೆಸರಿಟ್ಲು? ಬೇಡ, ನಮ್ಮಮ್ಮ ಕಷ್ಟಪಟ್ಟಿಲ್ವಾ, ನಾನು ಚಿಕ್ಕವನಾಗಿದ್ದಾಗ ರಾಜ್ಯ ಆಡಲಿಲ್ವ ಅವಳು ಅಂದ್ಬಿಟ್ಟು ಅವರು ವಾಣಿವಿಲಾಸ ಸಾಗರ ಅಂತ ಅವರೇ ಹೆಸರಿಡ್ತಾರೆ. ಇಲ್ಲಿ ಅಲ್ಲಿ ಜನರಿಗೆ ನೀರನ್ನು ಏನು ಜಮೀನಿನ ಕೆಲಸಕ್ಕೆ ಕೊಡಬೇಕಾಗಿತ್ತು, ಮಾಡಿದ್ರು. ಇಲ್ಲಿ ಯಾರು ರಾಜ್ಯದ ಮುಖ್ಯಸ್ಥರಾಗಿರ್ತಾರೆ, ರಾಜ ಆಗಲಿ ಮುಖ್ಯಮಂತ್ರಿ ಆಗಲಿ ಯಾವನಾರು ಹಾಕ್ಕೊಳ್ಳಿ, ಅವರು ಆ ಜನರಿಗೆ ಏನೇನು ಅವಶ್ಯಕತೆಗಳಿವೆ ಅದನ್ನು ಆತ ಮಾಡಬೇಕು.
ಓಕೆ.
ಈಗ ಬೇರೆ ಒಂದು ಉದಾಹರಣೆ ತಗೊಳ್ಳಿ. ಕೊರೋನಾ ಬಂತು. ಕೊರೋನಾ ಬಂದಾಗ ಯಾವುದಕ್ಕೆ ಆದ್ಯತೆ ಕೊಡಬೇಕಾಗಿತ್ತು? ಕೊರೋನಾ ರೋಗವನ್ನು ಗುಣಪಡಿಸಿ ಜನತೆಯ ಪ್ರಾಣ ರಕ್ಷಣೆ ಮಾಡೋದು ಮುಖ್ಯ ಆಗಿತ್ತು. ಬೇರೆ ಎಲ್ಲಾನು ಕಟ್ ಮಾಡಿದ್ರು, ಕಮ್ಮಿ ಆಯಿತು ಬೇರೆದನ್ನು, ಇದಕ್ಕೆ ಆದ್ಯತೆ ಕೊಟ್ಟರು. ಹಾಗೆ ಯಾವ್ಯಾವ ಸಮಯದಲ್ಲಿ ಯಾವುದಕ್ಕೆ ಆದ್ಯತೆ ಕೊಡಬೇಕು ಕೊಟ್ಕೊಂಡು ಮಾಡ್ತಾರೆ.
ಎಸ್.
ಅದಕ್ಕೆ ಹಣ ಒದಗಿಸ್ಬೇಕು. ಇಲ್ಲಿ siddaramaiahನವರು ಒಡೆಯರ್ ಮನೆತನ ಹೇಳಿದರೆ, siddaramaiah ಸಮಾಜವಾದಿ, ಸಮಾಜವಾದಿ ಸಿದ್ಧಾಂತ ಇಟ್ಕೋತಾರೆ ಅವರು.
ಓಕೆ.
ಅವರು ಒಂದು ಸಲ ಯಾರೋ ಎಂಥವರು JH Patel ಸರ್ಕಾರ ಇದ್ದಲ್ಲಿ ಇವರು ಉಪಮುಖ್ಯಮಂತ್ರಿ ಆಗಿದ್ದಾಗ ಅರಮನೆಯನ್ನು ಇವರು ರಾಷ್ಟ್ರೀಕರಣ ಮಾಡ್ಕೋತಾರೆ. ಸಿಂಹಾಸನ, ಅಂಬಾರಿ, ಒಡವೆ ಎಲ್ಲವೂ ಸರ್ಕಾರದ ವಶಕ್ಕೆ ಬರುತ್ತೆ.
ಓಕೆ.
ಪ್ಯಾಲೇಸ್ ಬೋರ್ಡ್ ಅಂತ ಅವ್ರು ಮಾಡಿ ಅದು ನಿರ್ವಹಣೆ ಮಾಡೋಕ್ಕೆ ಬಿಡ್ತಾರೆ. ಅವತ್ತು ಹುರುಪ ಜಾಸ್ತಿ ಇತ್ತು. ಇವತ್ತು ಅವರು ಕೂಡ ಮನುಷ್ಯರು, ಅವರು ಕೂಡ ಮನುಷ್ಯರು, ಅವರು ಬದುಕಬೇಕು. ಜನತೆ ಮಹಾರಾಜರ ಬಗ್ಗೆ ಅಪಾರವಾದ ಗೌರವ ಕೊಡುತ್ತೆ,
ಹೌದು.
ಪರಿಗಣಿಸ್ತಾರೆ. ಸ್ವಲ್ಪ ಸಡ್ಲಾಗಿದೆ ಇವಾಗ, ಅವ್ರಿಗೂ ಆದ್ಯತೆ ಕೊಡ್ತಾರೆ, ಅವ್ರಿಗೂ ಆದ್ಯತೆ ಕೊಡ್ತಾರೆ. ಅವ್ರ ಖಾಸಗಿ ದಸರಾ ಆದಾಗ ಆಶ್ಚರ್ಯ ಆಗುತ್ತೆ. ನಾವು ಹೆಣ್ಮಕ್ಳಿಗೆ ಸೀರೆ ಕಣ ಕೊಟ್ಟು ಕುಂಕುಮ ಕೊಟ್ಟು ಸ್ವಾಗತ ಮಾಡ್ತೀವಿ, ಗಂಡ್ಮಕ್ಳಿಗೆ ಲುಂಗಿ ಪಂಚೆ ಕೊಡಿ.
ಓಕೆ.
40 ಲಕ್ಷ ರೂಪಾಯಿಗಳು ಕೊಡ್ತಾರೆ ಅವರಿಗೆ ದಸರಾಕ್ಕೆ, ಅವ್ರಿಗೆ ಆಚರಿಸ್ಕೊಂಡು ನಮ್ಮ ಜೊತೆ ಇರಿ ನೀವು ಅನ್ನೋದಕ್ಕೆ. ಇದು ಅಭ್ಯಾಸ ಆಗ್ಬಿಟ್ಟಿದೆ. ಯಾರೋ ಬೊಮ್ಮಾಯಿ ಸರ್ಕಾರ ಬಂದರೂ ಕೊಡ್ತಾರೆ, ಯಾವ ಸರ್ಕಾರ ಬಂದರೂ ಕೊಡ್ತಾರೆ. ಯಾತಕ್ಕೆ ಕೊಡ್ಬೇಕು 40 ಲಕ್ಷ ರೂಪಾಯಿ ಅಂತ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಎಲ್ಲರೂ ಚೆನ್ನಾಗಿರಲಿ, ದಸರಾದಲ್ಲಿ ಒಮ್ಮತದಿಂದ ಕೆಲಸ ಮಾಡೋಣ. ಈಗ siddaramaiahನವರು ಇವತ್ತಿನ ರಾಜ್ಯಕ್ಕೆ ಅಭಿವೃದ್ಧಿಗೆ ಏನು ಅವಶ್ಯಕತೆ ಇದೆ ಅವನ್ನ ಮಾಡ್ತಾರೆ, ತೀರ್ಮಾನಗಳು ಮಾಡ್ತಾರೆ, ಹಣ ಒದಗ್ಸಕ್ಕೆ ಹೋಗ್ತಾರೆ.
ಎಸ್ yes yes okay
ಇಲ್ದವರು. ಹಾಂ, ಓಕೆ ಸರ್, ಆಯ್ತು.
okay okay ಮತ್ತೆ ಮತ್ತೆ ಬರ್ತೀನಿ ಸರ್ ನಿಮ್ಮ ಹತ್ರ, ಬರ್ತೀನಿ ಸರ್ ನಿಮ್ಮ ಹತ್ರ ಖಂಡಿತ. ಒಂದು ಬ್ರೇಕ್ ಸಮಯ ಆಗಿದೆ, ಬ್ರೇಕ್.